ನಾನು ನಿಮಗೆ ಗೊತ್ತೇ ಇರಲಾರದಂತಹ ವಾಸ್ತು ರಹಸ್ಯಗಳನ್ನ ರಿವೀಲ್ ಮಾಡ್ತಾ ಹೋಗ್ತೀನಿ. ಪ್ರಾಣಸ್ಯ ಆಯನಾಂ ದಿಶಾಶು ಅಂದರೆ ಆ ಮನೆಯಲ್ಲಿರುವಂತಹ ಆ ಒಂದು ಮೂಲೆ ನಮ್ಮ ಭಾಗ್ಯವನ್ನೇ ಬದಲಿಸಬಲ್ಲಂತಹ ಶಕ್ತಿಯನ್ನ ಹೊಂದಿರುತ್ತಂತೆ. ಖಾಲಿ ಇರಬೇಕಾದಂತಹ ಮೂಲೆಯಲ್ಲಿ ನಮಗೆ ಗೊತ್ತಿಲ್ಲದೆ ಆ ವಸ್ತುಗಳನ್ನ ಇಡೋದ್ರಿಂದ ನಮ್ಮ ಭಾಗ್ಯ ಕ್ಲೋಸ್. ಎಷ್ಟೇ ಕಷ್ಟಪಟ್ಟರೂ ಕೂಡ ಇನ್ನೇನು ಕೆಲಸ ಆಯ್ತು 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 ಅನ್ನೋಷ್ಟರಲ್ಲಿ ಕೆಲಸ ಹಾಳಾಗ್ತಾ ಇದೆಯಾ? ಇಷ್ಟು ದಿವಸ ಆ ಮೂಲೆಯಲ್ಲಿ ವಸ್ತುವನ್ನು ಇಟ್ಟಿರ್ತೀವಲ್ಲ, ಅದು ವಾಸ್ತು ದೋಷ ಆಗಿರುತ್ತೆ. ಅದನ್ನ ಕಣ್ಣು ಮುಂದೆನೆ ನಾನು ದೋಷವನ್ನ ತೆಗೆದು ನಿಮಗೆ ಜೀವನದಲ್ಲಿ ಗೆಲುವು ತಂದು ಕೊಡ್ತೀನಿ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಸರಳ ವಿರಳ ಮಹಾವಾಸ್ತು ಈ ಒಂದು ವಿಶೇಷ ಸಂಚಿಕೆಯ ಮಾಲಿಕೆಯಲ್ಲಿ ಮೊದಲನೆಯ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಸರಳ ವಿರಳ ಮಹಾವಾಸ್ತು ವಿಶೇಷ ಸಂಚಿಕೆಯಲ್ಲಿ ನಾನು ನಿಮಗೆ ಗೊತ್ತೇ ಇರಲಾರದಂತಹ ವಾಸ್ತು ರಹಸ್ಯಗಳನ್ನ ರಿವೀಲ್ ಮಾಡ್ತಾ ಹೋಗ್ತೀನಿ. ಹೌದು ನೋಡಿ, ಇಲ್ಲಿ ಒಂದು ವಿಶೇಷವಾದಂಥ ಒಂದು ಶ್ಲೋಕ ಬರುತ್ತೆ. ಪ್ರಾಣಸ್ಯ ಆಯನಾಂ ದಿಶಾಶು ಅಂತ ಹೇಳಿ. ನೋಡಿ, ಇದಕ್ಕೆ ಪ್ರಾಣ ವಾಯು ಪಾತ್ ರೂಲ್ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ. ಸಂಸ್ಕೃತದಲ್ಲಿ ನೋಡಿ, ಪ್ರಾಣಸ್ಯ ಆಯನಾಂ ದಿಶಾಶು ಅಂತ ಹೇಳ್ತಾ ಇದೆ. ಅದರ ಅರ್ಥ ಏನು ಅಂತಂದ್ರೆ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ರಹಸ್ಯ ಮೂಲೆ ಇರುತ್ತಂತೆ, ಕಾರ್ನರ್. ಅದು ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತರಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಯಾಕೆಂದ್ರೆ ನಾವು ವಾಸ್ತುವನ್ನ ಅದರ ಬಗ್ಗೆ ಹೆಚ್ಚಿನ ಒಂದು ಕುತೂಹಲ ಆಗಲಿ ಅಥವಾ ಅದು ನಮಗೆ ಸಿಕ್ಕಿರ್ಲಿಕ್ಕಿಲ್ಲ ಇನ್ಫಾರ್ಮೇಶನ್, ಏನೋ ಕಾರಣಗಳಿಂದ ನಮಗದು ಗೊತ್ತಾಗಿರ್ಲಿಕ್ಕಿಲ್ಲ. ಆದರೆ ಆ ಒಂದು ಮೂಲೆ ಇದೆಯಲ್ಲ, ಪ್ರಾ ಪ್ರಾಣಸ್ಯ ಆಯನಾಂ ದಿಶಾಶು ಅಂದರೆ ಆ ಮನೆಯಲ್ಲಿರುವಂತಹ ಆ ಒಂದು ಮೂಲೆ ನಮ್ಮ ಭಾಗ್ಯವನ್ನೇ ಬದಲಿಸಬಲ್ಲಂತಹ ಶಕ್ತಿಯನ್ನ ಹೊಂದಿರುತ್ತಂತೆ. ಎಲ್ಲರೂ ಮಾಡುವಂತ ತಪ್ಪು ಏನು ಅಂತಂದ್ರೆ, ಆ ಮೂಲೆಯನ್ನ ಒಂದು ಸ್ವಲ್ಪ ಖಾಲಿ ಇಡಬೇಕು ಅಂತ ಬರುತ್ತೆ ವಾಸ್ತುವಿನಲ್ಲಿ. ಅಲ್ಲಿ ಹೋಗ್ಬಿಟ್ಟು ಐಟಮ್ ಇಟ್ಟಿರ್ತಾರೆ, ಟೇಬಲ್ಲೋ ಚೇರೋ ಸೋಫಾನೋ ಮತ್ತೊಂದು ಅಡುಗೆ ಪದಾರ್ಥನೋ ಮತ್ತೊಂದು ಏನೋ ಸಮಥಿಂಗ್.
ಅದನ್ನಿಟ್ಟಾಗ ಅಥವಾ ಬೆಡ್ಡು ಇರ್ಬೋದು, ಆ ದಿಕ್ಕಿನಲ್ಲಿ ಒಂದು ಅಡಿಗೆ ಮನೆಯೂ ಇರ್ಬೋದು. ಖಾಲಿ ಇರಬೇಕಾದಂತಹ ಮೂಲೆಯಲ್ಲಿ ನಮಗೆ ಗೊತ್ತಿಲ್ಲದೆ ಆ ವಸ್ತುಗಳನ್ನ ಇಡೋದ್ರಿಂದ ನಮ್ಮ ಭಾಗ್ಯ ಕ್ಲೋಸ್, ಬಾಗಿಲು ಹಾಕ್ಕೊಳ್ಳುತ್ತೆ, ಏಳಿಗೆ ಡೌನ್ ಆಗುತ್ತೆ, ಹಣ ಹಿಂಗೆ ಬರುತ್ತೆ ಹಂಗೆ ಹೋಗುತ್ತೆ, ಯಾವ ಕೆಲಸನೂ ಆಗೋದಿಲ್ಲ. ಇನ್ನೇನು ಕೆಲಸ ಆಯ್ತು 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 ಅನ್ನೋಷ್ಟರಲ್ಲಿ ಅದನ್ನ ಬೇರೆಯವ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ. ಪ್ರತಿಫಲ ಅವ್ರು ಅನುಭವಿಸ್ತಾರೆ. ಹಾರ್ಡ್ ವರ್ಕ್ ಮಾಡಿದ್ದು ನೀವು, ಫಲ ತಿನ್ನೋದು ಅವರು, ಸಿಹಿ ತಿನ್ನೋದು. ವೀಕ್ಷಕರೇ, ನಿಮಗೂ ಈ ಥರ ತೊಂದರೆ ಆಗ್ತಾ ಇದೆಯಾ? ಕೈಗೆ ಬಂದ ಹಣ ಉಳಿತಾ ಇಲ್ವಾ? ಎಷ್ಟೇ ಕಷ್ಟಪಟ್ಟರೂ ಕೂಡ ಇನ್ನೇನು ಕೆಲಸ ಆಯ್ತು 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 ಅನ್ನೋಷ್ಟರಲ್ಲಿ ಕೆಲಸ ಹಾಳಾಗ್ತಾ ಇದೆಯಾ? ಕಷ್ಟ ನೀವು ಪಡ್ತಾ ಇದ್ದೀರಿ, ಬೇರೆಯವ್ರ ಫಲ ತಿಂತಾ ಇದ್ದಾರಾ? ಮನೆಯಲ್ಲಿ ಸದಾ ಕಿರಿಕಿರಿ, ಜಗಳ, ಅಶಾಂತಿ ಇದೆಯಾ? ಹಾಗಾದ್ರೆ ನೋಡಿ, ಪ್ರಾಣಸ್ಯ ಆಯನಾಂ ದಿಶಾಶು ಈ ಕುರಿತಾದಂಥ ವಾಸ್ತು ಸಮಸ್ಯೆ ನಿಮ್ಮ ಮನೆಯಲ್ಲಿರುತ್ತೆ. ಅದನ್ನು ಹೇಗೆ ಕಂಡುಹಿಡಿಬೇಕು ಗುರುಗಳೇ ಅಂತೀರಾ? ಚಿಂತೆ ಬೇಡ, ನಾನೇ ಖುದ್ದಾಗಿ ನಿಮ್ಮ ಮನೆಗೆ ಬಂದು ಅಕಸ್ಮಾತ್ ಆ ಮೂಲೆ ಏನಾದರೂ ಬ್ಲಾಕೇಜ್ ಆಗಿದೆಯಾ ನೋಡ್ತೀನಿ. ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಅಲ್ಟ್ರೇಷನ್ ಮಾಡೋದು ಬೇಡ. ಸಿಂಪಲ್ ಆಗಿ ಆನ್ the spot ನಿಮ್ಮ ಮುಂದೆನೆ ನಿಲ್ಲಿಸಿ ಆ ಮೂಲೆಯನ್ನ ಕ್ಲಿಯರ್ ಮಾಡಿಸಿ. ಆ ಇಷ್ಟು ದಿವಸ ಆ ಮೂಲೆಯಲ್ಲಿ ವಸ್ತುವನ್ನು ಇಟ್ಟಿರ್ತೀವಲ್ಲ, ಅದು ವಾಸ್ತು ದೋಷ ಆಗಿರುತ್ತೆ. ಅದನ್ನು ಕಣ್ಣು ಮುಂದೆನೆ ನಾನು ದೋಷವನ್ನ ತೆಗೆದು ಮತ್ತೆ ನಿಮ್ಮ ಜೀವನದಲ್ಲಿ ಹೊಸ ಗಾಳಿಯನ್ನ ಬೆಳಕು ತಂದು ಕೊಡ್ತೀನಿ. ಹಣಕಾಸು ಬಂದದ್ದು ನಿಮ್ಮ ಕೈಯಲ್ಲಿ ಉಳಿಯೋ ಥರ ಮಾಡ್ಕೊಡ್ತೀನಿ. ನೀವು ಕಷ್ಟಪಟ್ಟಿದ್ದಕ್ಕೆ ನಿಮಗೆ ಅದು ಪ್ರತಿಫಲ, ನಿಮಗೆ ಅದು ಸಿಹಿ ಸಿಗಬೇಕು ಮಾಡ್ಕೊಡ್ತೀನಿ. ನಿಮಗೆ ಜೀವನದಲ್ಲಿ ಗೆಲುವು ತಂದು ಕೊಡ್ತೀನಿ. ಇದನ್ನ ನಾನೇ ಬಂದು ಮನೆಯ ವೈಬ್ರೇಷನ್ ನೋಡಿ ನಿಂತು ನಿಮ್ಮ ಮುಂದೆ ಮಾಡಬೇಕಾದಂಥ ಕೆಲಸ ಆಗಿರೋದ್ರಿಂದ ನನ್ನನ್ನು ನಿಮ್ಮ ಮನೆಗೆ ವಾಸ್ತು ವಿಸಿಟ್ಗೆ ಕರೆಸ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ, ಗುರುಗಳೇ ನಮ್ಮ ಮನೆಗೆ ಬಂದು ವಾಸ್ತು ನೋಡಿ ಅದೇನಿದೆ ಸರಿ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಹಾಕಿ, ನಮ್ಮ ತಂಡ ನನ್ನನ್ನು ನಿಮ್ಮ ಮನೆಗೆ ಕಳಿಸ್ಕೊಡುತ್ತೆ. ವೀಕ್ಷಕರೇ ನೋಡಿ, ನಮಗೆ ಗೊತ್ತಿಲ್ಲದೇನೆ ಎಂತಹ ತಪ್ಪುಗಳನ್ನು ನಾವು ವಾಸ್ತು ತಪ್ಪುಗಳನ್ನು ಮಾಡ್ಕೊಂಡಿರ್ತೀವಿ. ಅಯ್ಯೋ ನಮ್ಮ ಹಣೆ ಬರ ಸರಿ ಇಲ್ಲ, ಹಿಂಗಾಯ್ತು, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಅದು ಇದು ಅಂತ ಒದ್ದಾಡ್ತಿರ್ತೀವಿ. ಚಿಂತೆ ಬೇಡ, ಶೀಘ್ರದಲ್ಲೇ ಮನೆಗೆ ಕರೆಸ್ಕೊಂಡು ವಾಸ್ತು ತೋರಿಸ್ಕೊಳ್ಳೋ ವ್ಯವಸ್ಥೆ ಮಾಡಿಸ್ಕೊಳ್ಳಿ. ಬರ್ತೀನಿ. ಮತ್ತೆ ಸರಳ ವಿರಳ ಮಹಾವಾಸ್ತು ವಿಶೇಷ ವಾಸ್ತು ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.